Hi hello friends, welcome back to Shruti Loka. ನಾನಿವತ್ತು ಟೇಸ್ಟಿಯಾದ ಗೋಧಿ ಬೈಟ್ಸ್ ಅಥವಾ ಮೆಂತೆ ಬೈಟ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಮೆಂತೆ ಕಡುಬು ಅಂತ ಕೂಡ ಕರೀತಾರೆ. ಮೆಂತೆ ಕಡುಬನ್ನು ಕುಚ್ಚಿ ಕೂಡ ಮಾಡ್ಬೋದು. ನಾನು ಈ ರೀತಿಯಾಗಿ ಡ್ರೈ ರೋಸ್ಟ್ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇದನ್ನು ಮಾಡೋದು ಹೇಗಂತ ನೋಡ್ಕೊಂಡು ಬರೋಣ. ಫಸ್ಟಿಗೆ ನಿಮಗೆ ಏನು ಬೇಕಾದ ಅಳತೆಯಲ್ಲಿ ಗೋಧಿ ಹಿಟ್ಟನ್ನು ಚೆನ್ನಾಗಿ ಜರಡಿ ಇಟ್ಕೊಳ್ಳಿ. ನಿಮಗೆ ಎಷ್ಟು ಅಳತೆ ಬೇಕಾಗುತ್ತೋ ಅಷ್ಟು ಅಳತೆನ ಜರಡಿ ಇಟ್ಕೊಳ್ಬೇಕಾಗುತ್ತೆ ಗೋಧಿ ಹಿಟ್ಟು. ಅದಾದ ನಂತರ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನಾನು ಹೇಳ್ತಾ ಇರೋ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ತಾ ಹೋಗಿ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ನಿಮಗೆ ಅಚ್ಚ ಖಾರದ ಪುಡಿನೇ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಮೆಣಸಿನ್ಕಾಯಿ ಇರುತ್ತಲ್ವ, ಅದು ಕೂಡ ಹಾಕಿದರೂ ಚೆನ್ನಾಗಾಗುತ್ತೆ, ಆದರೆ ಇದರಷ್ಟು ಟೇಸ್ಟ್ ಅದು ಬರೋದಿಲ್ಲ. ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಖಾರ, ಉಪ್ಪು ಮತ್ತು ಜೀರಿಗೆ ಚೆನ್ನಾಗಿ ಹಿಟ್ಟಲ್ಲಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ತಾ ಚೆನ್ನಾಗಿ ಗೋಧಿ ಹಿಟ್ಟು, ಚಪಾತಿ ಹಿಟ್ಟು ನಾದ್ತೀವಲ್ವ, ಹದ ಆ ಹದ ಬರೋವರೆಗೂ ಚೆನ್ನಾಗಿ ಮೃದುವಾಗಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ನಾವಿಲ್ಲಿ ತೋರಿಸ್ತಿದ್ದಾರಲ್ವ ವಿಡಿಯೋದಲ್ಲಿ, ಇದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ತಾ ಹಾಕ್ತಾ ಚೆನ್ನಾಗಿ ಹಿಟ್ಟನ್ನ ನಾದ್ಕೊಳ್ಳಿ. ಯಾಕಂದರೆ ಖಾರ, ಉಪ್ಪು, ಜೀರಿಗೆ ಎಲ್ಲದರಲ್ಲೂ ಮಿಕ್ಸ್ ಆಗಬೇಕಲ್ವ, ಅದಕ್ಕಾಗಿ ಚೆನ್ನಾಗಿ ಮಿದ್ಕೊಳ್ಳಿ. ಬೇಕಿದ್ದರೆ ನಿಮಗೆ ಎರಡು ಕೈ ಸಹಾಯದಿಂದ ಕೂಡ ನೀವು ಚೆನ್ನಾಗಿ ನಾದ್ಕೊಂಡು ಈ ರೀತಿಯಾಗಿ ಟೆಕ್ಸ್ಚರ್ ಬರಬೇಕು. ಅದು ಇಷ್ಟು ಟೆಕ್ಸ್ಚರ್ ಬರೋವರೆಗೂ ಚೆನ್ನಾಗಿ ನಾದ್ತಾನೆ ಇರಬೇಕು. ಅಷ್ಟು ನೀರಾಕಿ ನೀರಾಕಿ ಮೃದುವಾಗಿ ನಾದ್ಕೊಳ್ಳಿ. ಯಾಕಂದರೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ಒಂದು ಹತ್ತು ನಿಮಿಷಗಳ ಕಾಲ ನೆನೆ ಬಿಟ್ಬಿಟ್ಟು ತೋರಿಸ್ತಿದಾರಲ್ವ ವಿಡಿಯೋದಲ್ಲಿ, ಇದೇ ರೀತಿಯಾಗಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕೆ ನಮಗೆ ಈಸಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನೇ ತಗೊಳ್ತಾ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ.
ನಾವಿಲ್ಲಿ ಅರ್ಧ ಕೆ ಜಿ ಮೇಲೇ ಹಿಟ್ಟು ಇಟ್ಟಿದ್ವಲ್ವ, ಅದಕ್ಕಾಗಿ ನಮ್ಮದು ಸ್ವಲ್ಪ ಟೈಮ್ ಹಿಡೀತು. ನಾವು ಮಾಡಿರೋದನ್ನೇ ನಿಮಗೆ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಲೆಂತಿ ವಿಡಿಯೋ ಆಗ್ಬೋದು, ಆದರೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ಸಂಜೆ ಸ್ನ್ಯಾಕ್ಸ್ಗೂ ಕೂಡ ಮಾಡಿಕೊಡ್ಬೋದು. ಇದನ್ನು ಸ್ವಲ್ಪ ಹಿಟ್ಟಲ್ಲೇ ಸ್ವಲ್ಪ ಪ್ರಮಾಣದಲ್ಲೇ ತೊಗೊಂಡು ಚೆನ್ನಾಗಿ ಸ್ನ್ಯಾಕ್ಸ್ ಕೂಡ ಮಾಡಿಬಿಟ್ಟು ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಡ್ತಾರೆ. ಒಂದೇ ರೀತಿಯಲ್ಲಿ ಅಡುಗೆ ಮಾಡಿರ್ತೀವಲ್ವ, ಮಕ್ಕಳಿಗೆ ತಿಂದು ಬೇಜಾರಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಕೂಡ ಹಾಕ್ಕೊಡ್ಬೋದು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ. ನಾವಿಲ್ಲಿ ಉಂಡೆಗಳು ಮಾಡೋದಾಗಿದೆ. ಇವಾಗ ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆನೇ ಜಾಸ್ತಿ ಕಾಯಕ್ಕಿಟ್ಟು, ಜಾಸ್ತಿ ಹಾಕಬೇಕಾಗತ್ತೆ, ಎಣ್ಣೆಲೇ ಫ್ರೈ ಆಗಬೇಕಲ್ವ, ಅದಕ್ಕಾಗಿ ಸ್ವಲ್ಪ ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದಾದ್ಮೇಲೆ ಕರಿಬೇವನ್ನ ನಾವಿಲ್ಲಿ ಹಾಕ್ಕೊಳ್ಬೇಕಾಗತ್ತೆ. ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಸುಲ್ಕೊಂಡು ಇಟ್ಕೊಂಡಿರಿ, ಯಾಕಂದರೆ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ಟೇಸ್ಟ್. ಅದಕ್ಕಾಗಿ ನೋಡಿ ಇಲ್ಲಿ ಸಿಪ್ಪೆ ಬಿಡಿಸಿಟ್ಟಿರುವಂತಹ ಬೆಳ್ಳುಳ್ಳಿನೂ ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಪೂರ ಸೀದೋಗೋವರೆಗೂ ಅಲ್ಲ, ಪೂರ ಕೆಂಪಗಾಗೋವರೆಗೂ ಅಲ್ಲ, ಹಾಕಿದ ತಕ್ಷಣ ಎರಡು ಸೆಕೆಂಡಿಗೆ ನಾವು ಮೆಂತ್ಯ ಪಲ್ಯ ಎಲ್ಲನೂ ನೀರಲ್ಲೇ ಚೆನ್ನಾಗಿ ತೊಳೆದಿಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ನಾವು ಅದರಲ್ಲೇ ಹಾಕಬೇಕಾಗತ್ತೆ. ಅದಾದ ನಂತರ ಒಂದೆರಡು ಸೆಕೆಂಡಿಗೆ ನಾವೇನಿದು ರೌಂಡ್ ಶೇಪಲ್ಲಿ ಮಾಡಿಟ್ಟಿರ್ತೀವಲ್ವ ಹಿಟ್ಟಿಂದ, ಅದನ್ನು ಕೂಡ ಇದರಲ್ಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಂದರೆ ರೋಸ್ಟ್ ಆಗಬೇಕು ಇವು, ಆ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಕೆಲವು ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ, ನೀಟಾಗಿ ನೀವು ಕೈಯಿಂದನೂ ಬಿಡಿಸ್ಬೋದು. ಟೋಟಲಾಗಿ ಅಷ್ಟನ್ನು ಮಿಕ್ಸ್ ಮಾಡಿ ಅದರಲ್ಲೇ ಹಾಕ್ಕೊಳ್ಳಿ. ನೋಡಿ ಹಾಕಿದಾಗಿದೆ. ಅದಾದಮೇಲೆ ಒಂದು ಬಟ್ಟೆ ಸಹಾಯದಿಂದ ಎಲ್ಲನೂ ಪಲ್ಯ ಮತ್ತು ಬೆಳ್ಳುಳ್ಳಿ ಅದು ಮಾಡಿರ್ತೀವಲ್ವ, ಕ ಹಿಟ್ಟಿನಿಂದ ಮಾಡಿದ ಉಂಡೆಗಳು ಎಲ್ಲನೂ ಎಣ್ಣೆಲಿ ಮಿಕ್ಸ್ ಆಗಬೇಕು. ಇದಕ್ಕೆ ಯಾವುದೇ ರೀತಿಯಾಗಿ ನೀರಿಂದ ಟಚ್ ಇರೋದಿಲ್ಲ. ಅದಾದ ನಂತರ ಒಂದು ಹದಿನೈದು ನಿಮಿಷಗಳ ಕಾಲ ಸಿಮ್ಮಲ್ಲೇ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಡಿ. ಎಲ್ಲನೂ ನೀಟಾಗಿ ಆಗಾಗ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಈ ರೀತಿಯಾಗಿ ಎಣ್ಣೆಲಿ ರೋಸ್ಟ್ ಆಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿಯಾದ ಹೆಲ್ತಿ ರೆಸಿಪಿ ಹಾಗೂ ಟೇಸ್ಟ್ ರೆಸಿಪಿ ಬೇಕಂದರೆ ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.